ನಾವು ಮನಸ್ಸಲ್ಲಿ ಏನು ನಂಬ್ತೀವೋ ಅದನ್ನು ಕೇಳಿ ನಿಜ ಮಾಡಿಸ್ಬಿಡುತ್ತಂತೆ.
ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿರವರ ಪುತ್ರ ಪ್ರವೀರ್ ಶೆಟ್ಟಿ ನಾಯಕರಾಗಿ ನಟಿಸಿರುವ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಚಿತ್ರಕ್ಕೆ ಜೈರಾಮ ದೇವಸಮುದ್ರರವರು ನಿರ್ಮಾಪಕರಾಗಿದ್ದಾರೆ. ಈ ಚಲನಚಿತ್ರದಲ್ಲಿ ಪ್ರಮುಖವಾಗಿ ಸುಧಾರಾಣಿ, ಶ್ರುತಿ ಹರಿಹರನ್, ಶೈನ್ ಶೆಟ್ಟಿ ಹಾಗೂ ಇನ್ನೂ ಹಲವಾರು ಕಲಾವಿದರು ಅಭಿನಯಿಸಿದ್ದಾರೆ. ಸೆಪ್ಟೆಂಬರ್ 12 ರಾಜ್ಯಾದ್ಯಂತ ಬಿಡುಗಡೆಗೊಂಡು ಮಾಲ್ಗಳಲ್ಲಿ ಅದ್ದೂರಿ ಪ್ರದರ್ಶನವಾಗುತ್ತಿದೆ. ಇಂದು ಶೀಗೇಹಳ್ಳಿಯ ಐನಾಕ್ಸ್ ಚಿತ್ರಮಂದಿರಕ್ಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಭೇಟಿ ನೀಡಿ ಸಿನಿಮಾ ವೀಕ್ಷಣೆ ಮಾಡಿದರು. ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಈ ಚಲನಚಿತ್ರವು ಯಶಸ್ವಿಯಾಗಿ ಶತದಿನೋತ್ಸವ ಆಚರಿಸಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕರವೇ ಕೆಆರ್ಪುರ ಕ್ಷೇತ್ರದ ಅಧ್ಯಕ್ಷ ಕೃಷ್ಣಮೂರ್ತಿ, ಮಹದೇವಪುರ ಕ್ಷೇತ್ರ ಪ್ರಧಾನ ಕಾರ್ಯದರ್ಶಿ ಸಾಭಾ, IT BT ಘಟಕ ಅಧ್ಯಕ್ಷರು ಮಧು, ಕಾರ್ಮಿಕರ ಘಟಕ ಲೋಹಿತ್ ಗೌಡ, ಉಪಾಧ್ಯಕ್ಷ ತಿಪ್ಪೇಶ್ ಸೇರಿದಂತೆ ನೂರಾರು ಯುವ ಅಭಿಮಾನಿಗಳು ಹಾಜರಿದ್ದರು.
Nidradevi next super.
Nidradevi next door, all the best.
ಈ ಮೂವಿ ಅಂತೂ ಸಖತ್ತಾಗಿದೆ. ಎಲ್ಲರೂ ಮಸ್ಟ್ ವಾಚ್ ಮೂವಿ. ತುಂಬ ಚೆನ್ನಾಗಿದೆ. ಎಮೋಷ್ನಲ್ ಬಾಂಡಿಂಗ್ ಇದೆ ಮತ್ತು ಎಲ್ಲರಿಗೂ ಇಷ್ಟ ಆಗುತ್ತೆ. ಪ್ಲೀಸ್ ಬಂದು ನೋಡಿ. Thank you.
ಇವತ್ತೇ ಫಸ್ಟ್ ಟೈಮ್ ನಾನು ಬಂದು ನೋಡಿದ್ದು. ಮೂವಿ ತುಂಬ ಚೆನ್ನಾಗಿದೆ. ನನಗೆ ಮ್ಯೂಸಿಕ್ ತುಂಬ ಇಷ್ಟ ಆಯಿತು. ಮ್ಯೂಸಿಕ್ ಕಂಪೋಸಿಂಗ್ ಮತ್ತು ಗ್ರಾಫಿಕ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಫಸ್ಟ್ ಫಿಲಮ್ ಅವ್ರಿಗೆ ಆಲ್ the very best ಹೇಳಕ್ಕೆ ಇಷ್ಟಪಡ್ತೀನಿ. ಮೂವಿ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಬೇಕು ಒಂದ್ಸಲ. Thank you.
Picture ತುಂಬ ಚೆನ್ನಾಗಿತ್ತು. ನಮ್ಮ ಫ್ಯಾಮಿಲೀಸಿಗೆ ಎಲ್ಲ ನಾವು ತೋರಿಸ್ಬೋದು. It has got a very good story line. ನಮ್ಮ ಕಡೆಯಿಂದ ಸೀನಿಯರ್ ಸಿಟಿಸನ್ಸ್ ಎಲ್ಲ ನಾವು ಬಂದಿದ್ದೇವೆ.
ಇವತ್ತು ಐನಾಕ್ಸ್ ಸೀಗೆಹಳ್ಳಿ ಥಿಯೇಟರ್ ಹತ್ರ ಮಲ್ಟಿ ಪ್ಲೆಕ್ಸ್ ಹತ್ರ ಬಂದಿದ್ದೀವಿ. ಈ ಭಾಗದ ಎಲ್ಲ ಕನ್ನಡ ಚಿತ್ರ ಪ್ರೇಮಿಗಳು ಚಿತ್ರವನ್ನು ನೋಡಿ ಖುಷಿಯನ್ನು ಪಡೋದು ನೋಡಿದ್ರೆ ಆನಂದವಾಗುತ್ತೆ, ಖುಷಿಯಾಗುತ್ತೆ. ಕನ್ನಡ ಸಿನಿಮಾವನ್ನು ಎತ್ತಿಹಿಡಿಯುವಂಥ ಕೆಲಸ ಎಲ್ಲ ಕನ್ನಡಿಗರು ಮಾಡ್ತಾ ಇದ್ದಾರೆ. ಕನ್ನಡ ಚಿತ್ರ ಉಳಿಬೇಕಾಗಿದೆ. ವಿಶೇಷವಾಗಿ ನಿದ್ರಾದೇವಿ ನೆಕ್ಸ್ಟ್ ಒಂದು ಯುವಕರು ಕಟ್ಟಿರುವಂಥ ವಿಶೇಷವಾದಂಥ ಪ್ರಪಂಚ ಅದು. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲರೂ ಸಹ ವರ್ಷಾನುಗಟ್ಟಲೆ ಕಷ್ಟಪಟ್ಟಿದ್ದಾರೆ. ತುಂಬ ಅದ್ಭುತವಾಗಿ ಬಂದಿದೆ. ಎಲ್ಲರೂ ಶಿಳ್ಳೆ ಹೊಡೆಯೋದು ನೋಡಿದರೆ, ಚಪ್ಪಾಳೆ ಹೊಡೆಯೋದು ನೋಡಿದರೆ, ಅವರು ನೋಡ್ತಾ ಇರುವ ಸ್ಟೈಲ್ ನೋಡಿದರೆ ಈ ಸಿನಿಮಾ ಭರವಸೆ ಸಿನಿಮಾವಾಗಿದೆ. ಕನ್ನಡಿಗರು ಇದನ್ನ ಎತ್ತಿ ಹಿಡಿತಾರೆ ಅನ್ನುವಂಥ ನಂಬಿಕೆನೂ ಸಹ ಇದೆ.
ನಾಯಕ ನಟರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಒಂಥರ ನಮ್ಮ ಒಂದು ಈ ಒಂದು ಪಬ್ಲಿಕ್ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇಂಥ ಒಂದು ಕನ್ನಡ ಸಿನಿಮಾಗಳನ್ನ ನಾವೆಲ್ಲರೂ ದಯವಿಟ್ಟು ನೀವೆಲ್ಲರೂ ದಯವಿಟ್ಟು ಇವ್ರನ್ನ ಮುಂದೆ ತರಬೇಕು. ಇಂಥ ಒಂದು ಪ್ರತಿಭೆಗಳನ್ನ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ನೋಡಬೇಕು. ಎಲ್ಲರೂ ಅಷ್ಟೇ, ಇಂಥ ಒಂದು ಒಳ್ಳೆ ಸಿನಿಮಾನ ನೀವು ಥಿಯೇಟರ್ ಬಂದು ಎಲ್ಲರೂ ಬಂದು ನೋಡ್ಬೇಕನ್ನೋ
ಏನು ಪರಭಾಷೆ ಚಿತ್ರಗಳನ್ನ ನಾವು ತಲೆ ಮೇಲೆ ಕೂರಿಸ್ಕೊಳ್ತೀವಿ. ಆದ್ರೆ ಕನ್ನಡದಲ್ಲಿ ಇವತ್ತು ಈಗಿನ ಸಮಾಜದ ಈಗಿನ ಪೀಳಿಗೆಗೆ ಇವತ್ತು ಹೃದಯಪೂರ್ವಕವಾಗಿ ಒಳ್ಳೆ ಚಿತ್ರವನ್ನ ಮಾಡೋದ್ರ ಮುಖಾಂತರವಾಗಿ ಪ್ರವೀರ್ ಶೆಟ್ಟಿರವರು ಒಳ್ಳೆ ಅಭಿನಯನ ಮಾಡೋದ್ರ ಮುಖಾಂತರವಾಗಿ ನಿದ್ರಾದೇವಿ ನೆಕ್ಸ್ಟ್ ಅನ್ನೋ ಚಿತ್ರವನ್ನ ಬಿಡುಗಡೆ ಆಗಿದೆ. ದಯವಿಟ್ಟು ಇಂಥ ಒಂದು ಚಿತ್ರವನ್ನ ಯಾರು ಸಹ ಮಿಕ್ಸ್ ಮಾಡ್ಕೊಂಬಿಡಿ. ದಯವಿಟ್ಟು ಮಲ್ಟಿಪ್ಲೆಕ್ಸ್ ಮಾಲ್ಗಳಿಗೆ ತಮ್ಮ ಕುಟುಂಬ ಸಮೇತರಾಗಿ ಬಂದು ಈ ಚಿತ್ರವನ್ನು ವೀಕ್ಷಣೆ ಮಾಡಿ. ಚಿತ್ರ ಬಹಳ ಅದ್ಭುತವಾಗಿ ಮೂಡಿಬಂದಿದೆ. ಚಿತ್ರತಂಡಕ್ಕೆ ನಾನು ಆಲ್ the best ಹೇಳಲಿಕ್ಕೆ.
ತುಂಬ ಚೆನ್ನಾಗಿದೆ. ಈಗಿನ ಮಕ್ಕಳು ಯಾವ ರೀತಿಯಾಗಿ ಬೆಳವಣಿಗೆ ಮಾಡಿಸ್ಬೇಕು, ತಂದೆ ತಾಯಿ ಮನೆಯಲ್ಲಿ ಏನಾದರೂ ಎಡವಟ್ಟಾದಾಗ ಮಕ್ಕಳು ಯಾವ ದಾರಿಯಲ್ಲಿ ಹೋಗ್ತಾರೆ, ಮಕ್ಕಳಿಗೆ ತಲೆಯಲ್ಲಿ ಏನು ತುಂಬುತ್ತೆ, ಮತ್ತು ಪ್ರೀತಿ ಪ್ರೇಮ ಅನ್ನೋದು ಅವರು ಬೆಳೀತಾ ಬೆಳೀತಾ ಜೀವನದಲ್ಲಿ ಏನಾಗುತ್ತೆ ಅನ್ನೋದನ್ನು ಪರಿಪೂರ್ಣವಾಗಿ ಇದರಲ್ಲಿ ತೋರಿಸ್.
ಮೂವಿ ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ಈ ಥರ ಒಂದು ಲವ್ ಸ್ಟೋರಿ ತೆರೆಗೆ ಬಂದಿರೋದು ಈ ವರ್ಷದಲ್ಲಿ. ನಮ್ಮ ಪ್ರವೀರ್ ಶೆಟ್ಟಿ ಅವರು ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಶೈನ್ ಶೆಟ್ಟಿ ಅವರು ಸಖತ್ತಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಬೇಕಾಗಿರೋ ಮೂವಿ, ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ಮೇಯ್ನು ಲವ್, ಈ ಪಿಕ್ಚರಲ್ಲಿ ಲವ್ ಅಂತ ಏನು ಹೇಳ್ತೀರಿ, ನಿಜವಾದ ಪ್ರೀತಿನ ಕರೆಕ್ಟಾಗಿ ತೋರಿಸೋರೆ. ನಿಜವಾದ ಪ್ರೀತಿ ಅಂದರೆ ಏನು ಅಂತ ಈ ಮೂವಿಯಲ್ಲಿ ಎಲ್ಲರೂ ನೋಡಿ ತಿಳಿಬೋದು. ಸಖತ್ತಾಗಿ ಮಾಡಿದ್ದಾರೆ, ತುಂಬ.